ಇನ್ನು ನೇಹಾ ಹತ್ಯೆಯಾಗಿ ನಾಲ್ಕೈದು ದಿನ ಆಗಿದೆ. ನೇಹಾ ತಂದೆಗೆ ಅವರು ಕಾಲ್ ಮಾಡಿದ್ಯಾಕೆ? ಯಾರವರು? ನಿರಂಜನ್ ಹಿರೇಮಠ ಅವರಿಗೆ ಸಿಎಂ ಸಾರಿ ಕೇಳಿದರು. ಎಸ್, ನೇಹಾ ಮನೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು ಇವತ್ತು, ಬನ್ನಿ ಒಂದು ಸ್ಪೆಷಲ್ ರಿಪೋರ್ಟ್ ನೋಡೋಣ.
ನೇಹ ಮನೆಗೆ ಎಚ್ ಕೆ ಪಾಟೀಲ್ ಭೇಟಿ, ನಿರಂಜನ್ ಹಿರೇಮಠಗೆ ಸಿಎಂ ಸಾರಿ. ನೇಹ ಕೊಲೆಯಾಗಿ ನಾಲ್ಕೈದು ದಿನಗಳೇ ಆಯ್ತು. ನಿರಂಜನ್ ಹಿರೇಮಠ ಮನೆಗೆ ಸಚಿವ ಎಚ್ ಕೆ ಪಾಟೀಲ್ ಭೇಟಿ ನೀಡಿ ಸಾಂತ್ವನ ಹೇಳಿದ್ರು. ಈ ವೇಳೆ ಎಚ್ ಕೆ ಪಾಟೀಲ್ ಸಿಎಂಗೆ ಕರೆ ಮಾಡಿದ್ದು, ನೇಹ ತಂದೆ ಜೊತೆ ಸಿಎಂ ಫೋನ್ ಮೂಲಕ ಮಾತುಕತೆ ನಡೆಸಿದ್ದು ಹೀಗೆ.
ಸರ್ ನಮಸ್ಕಾರ ಸರ್, ನಾನು ನಿರಂಜನ್ ಹಿರೇಮಠ ಸರ್. ಸರ್ ನಮಸ್ತೆ ಸರ್, ನಮಸ್ತೆ ಸರ್.
ಇಲ್ಲ ಸರ್,
ಸರ್ ಹ್ಞೂ ಸರ್,
ಹ್ಞೂ
ಹ್ಞೂ ಸರ್,
ಸ್ಪೆಷಲ್ ಕೋರ್ಟ್ ಮಾಡಬೇಕು, ಮತ್ತೆ ಕೇಸ್ ಹಾಕ್ಬೇಕು, ಶೀಟ್ ಹಾಕ್ಬೇಕು, ಕೂಡಲೇ ಎಲ್ಲಿ ಮುಗಿಸ್ಬೇಕು.
ಹ್ಞೂ ಸರ್, ಹ್ಞೂ ಸರ್. ಅದೇ ತಾವು ಏನು ಮಾಡಿದಿರಿ ಸರ್, ನಾನು ಎಷ್ಟು ಇದಕ್ಕೆ ಧನ್ಯವಾದ ಹೇಳಿದ್ರು ಕಡಿಮೆ ಸರ್. ಸರ್
ವೆರಿ ಸಾರಿ.
ಆಗಲಿ ಸರ್, ಆಗಲಿ ಸರ್, thank you sir.
ಎಲ್ಲ ನಿಮ್ ನಿಮ್ ಪರವಾಗಿರ್ತೀವಿ,
ಅದೇ ಸರ್, ಆಗಲಿ ಸರ್, ಆಗಲಿ sir, thank you sir, thank you sir.
ನಿಮ್ ಪರವಾಗಿರ್ತೀವಿ.
Fayaz ಫೋನ್ನಿಂದ photo viral. Hubballi cyber ಕ್ರೈಮ್ಗೆ ನೇಹಾ ತಾಯಿ ದೂರು. ನೇಹಾ ಹತ್ಯೆಯಾದ ಕೆಲವೇ ಹೊತ್ತಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಫಯಾಜ್ ನೇಹಾ ಫೋಟೋಸ್ ವೈರಲ್ ಆಗಿತ್ತು. ಫೋಟೋ ವೈರಲ್ ಆಗ್ತಿದ್ದಂತೆ ಸೈಬರ್ ಕ್ರೈಮ್ಗೆ ನೇಹಾ ತಾಯಿ ಗೀತಾ ದೂರನ್ನ ನೀಡಿದ್ರು. ನೇಹಾ ಹತ್ಯೆ ಕೇಸ್ನಲ್ಲಿ ದಿಢೀರ್ ಬೆಳವಣಿಗೆಗಳು ನಡೀತಾ ಇವೆ. ಈ ಮಧ್ಯೆ ಸಿಎಂ ಫೋನ್ ಮಾಡಿ ವಿಚಾರಿಸಿದ್ದು ನೇಹಾ ತಂದೆ ನಿರಂಜನ್ಗೆ ಕೊಂಚ ನಿರಾಳ ತಂದಂತಿದೆ. ಆದ್ರೆ ಈ ಕೇಸ್ ಯಾವ ತಿರುವನ್ನ ಪಡೆಯುತ್ತೋ ಕಾದ್ ನೋಡಬೇಕು.
ಇದನ್ನೇ ಮೊನ್ನೆಯಿಂದ ನಾವು ಹೇಳ್ತಾ ಇದ್ವಿ, ಇದೊಂದು ಕಾಂಗ್ರೆಸ್ ಅಥವಾ ಮುಖ್ಯಮಂತ್ರಿಗಳೊಂದು ಗುಡ್ ಗೆಸ್ಚರ್. ಆ ಸಂದರ್ಭದಲ್ಲಿ ಒಂದು ಸಾರಿ ಕೇಳಿದ್ರೆ ಏನು ತಪ್ಪಾಗೋದಿಲ್ಲ. ಆಮೇಲೆ ಕಾಂಗ್ರೆಸ್ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದೆ, ಇದು ಮಾಡಬೇಕಾಗಿತ್ತು ಎನ್ ಎಸ್ ಯು ಅದು ಅವರು ಹೇಳಿದಾಗೆ. ಸೊ ಒಟ್ಟಾರೆಯಾಗಿ ಆ ಆ ಹೆಣ್ಣುಮಗಳಿಗೊಂದು ನ್ಯಾಯ ದೊರಕಬೇಕು, ಇದು ನಮ್ಮೆಲ್ಲರ ಆಶಯ ಕೂಡ. ಸೊ ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ.
Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.